ಜೀವಿಗಳೇ, ಈಗ ನಾಷ್ಟಾ ಗಿಷ್ಟ ಮಾಡ್ಕೊಂಡು ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಮಾಡೀವ್ರಿ. ಹಂಗ ಇವತ್ತು ಯಾವುದೇ ತರನಾದ ಟಾರ್ಗೆಟ್ ಇಲ್ರಿ. ಯಾಕಂದ್ರ ನಿನ್ನಿದ ಮೂವತ್ತು ಕಿಲೋಮೀಟರ್ ಇವತ್ತೇ ಕವರ್ ಮಾಡ್ಕೊಂಡು ಇವತ್ತು ಎಲ್ಲಿ ತನ ಆತ ಅಲ್ಲಿ ತನ ಹೊಡ್ಯದ್ರಿ. ಆಮೇಲೆ ನೋಡೋದ್ರಿ ಮತ್ತೆ. ಜೈ ಶ್ರೀರಾಮ್. ಮುಂದಿಂದು ಚಲೋ ಗಾಯ್ಸ್, ಹೋಗುಮು ಅಯೋಧ್ಯಕ್ಕ cycling yatra ಮ್ಯಾಗ. ಜೀವಿಗಳೇ, ಈ ಗೂಗಲ್ ಮ್ಯಾಪಿಗೆ ನಿಂತು ಬಡ್ಕೋಬೇಕ್ರಿ. ಕೆಸರಾಗ ಬಂದು ತಂದು ನಿಂದ್ರಿಸ್ಬಿಟ್ಟದ್ರಿ ಶಾರ್ಟ್ ಕಟ್ ಅಂತ ಹೇಳಿ. ಹೈವೇ ಮೇಲೆ ಹೊಂಟಿದ ಎಷ್ಟು ಚಲೋ, ಈ ಕಡೆದಿಂದ ಚಲೋ ರೂಟ್ ಬರುತ್ತೆ ಅಂತ ಕರ್ಕೊಂಡ್ ಬಂದು ಕೆಸರಾಗ ತಂದು ನಿಲ್ಸದ. ಏನ್ ಪಡ್ಕೋಬೇಕ ಶಿವ. ಏ ಯಾಕಡೆ ಹೋದ್ರಿ? ಇವಾಗ ಇದೇ ಕೆಸರಾಗ ನಮ್ಮ ಅಂಬಾರಿ ಒಯ್ಬೋದ್ರಿ. ಆದ್ರ ನಮ್ಮ ಅಂಬಾರಿಗೆ ಅದ್ರದಾಗ ಒಯ್ಯಾಕ ನನ್ಗೆ ಇಷ್ಟ ಇಲ್ರಿ. ಸುಮ್ ಮುಚ್ಕೊಂಡು ಹೈವೇಕೆ ಹೋಗಮ್ ನೋಡ್ರಿ. ನಾ ಐದು ಕಿಲೋಮೀಟರ್ ಐದು ಕಿಲೋಮೀಟರ್ ಎಕ್ಸ್ಟ್ರಾ ಆದ್ರ ಪರವಾಗಿಲ್ಲ, ಹೋಗಮ್ರಿ ಒಟ್ಟ ಆ ಕಡೆ. ಒಟ್ಟು ನಮ್ಮ ಅಂಬಾರಿಗೆ ಅದ್ರೊಳಗೆ ಒಯ್ಯೋದಿಲ್ಲ ಕೆಸರಾಗ. ಕೆಸರಾಗೆ ನಮ್ಮ ಅಲ್ಲಿ ಹೋಗೋದ್ ಬೇಡ ಅಂತ ಈ ಕಡೆ ವಾಪಸ್ ಹೊಂಟಿವ್ರಿ. ಆ ಕಡೆ ಅದ್ರ ಮ್ಯಾಲ ಹೈವೇ, ನಾವು ಬಂದೇವಿ ಇಲ್ಲಿ ಕಚ್ಚಾ ರೋಡಿಗೆ. ಕಣ್ಣಿಗೆ ಯಾಕೋ ಭಾಳ ಕತ್ಲು ಬಂದಂಗ ಅನ್ಸಾಕತ್ತದ್ರಿ. ಎಲ್ಲಾರು ಕುಂಡ್ರಬೇಕಂದ್ರ ಎಲ್ಲಾ ಕಡೆ ಮಳಿ ಮಳಿ ಆಗ್ಯದ್ರಿ. ಕುಂಡ್ರಾಕೋ ಜಾಗ ಸಿಗಲ್ಗ್ಯದ. ಸ್ವಲ್ಪ ರೆಸ್ಟ್ ಮಾಡ್ಬೇಕಾಗ್ಯದ್ರಿ. ಏಕ ಇವತ್ತ ರೆಸ್ಟ್ ಇಲ್ಲಾರ್ದ ಬಂದಿವಲ್ಲ, ಕಣ್ಣಿಗೆ ಫುಲ್ ಬಿಸಿಲು ಆದದ್ರಾಗ ಕತ್ಲು ಬಂದಂಗ ಆಲತ್ತ. ಜೀವಿಗಳ ಈ ದೇವಸ್ಥಾನದಾಗ ಒಂದ್ ಸ್ವಲ್ಪ ರೆಸ್ಟ್ ಮಾಡೋಣ ಬರ್ರಿ. ಸಿಕ್ಕಾಪಟ್ಟೆ ಕತ್ಲು ಬರಾಕತ್ತ ಕಣ್ ಕಣ್ಣಿಗೆ. ಮತ್ತೆ ಎಲ್ಲಾರು ಬಿದ್ದೀವಿ ಅಂದ್ರೆ ಏನ್ ಮಾಡೋದು? ನಮ್ಮ ಅಂಬಾರಿಗೆ ಅಲ್ಲೇ ರೆಸ್ಟ್ ಮಾಡಕ್ ಹಚ್ಚಿವಿ, ನಾವ್ ಇಲ್ಲಿ ರೆಸ್ಟ್ ಮಾಡ್ತೀವ್ರಿ ಈಗ. ಬಾ.